ನಮಸ್ಕಾರ ಫ್ರೆಂಡ್ಸ್, ನಾವಿವಾಗ ಎಲ್ಲಿಗೆ ಹೋಗ್ತೀವಿ ಅಂದರೆ ಮೂರು ಬೈಕ್ಗಳನ್ನ ತಗೊಂಡು ನಮ್ಮ ಚಿಕ್ಕಬಳ್ಳಾಪುರದಿಂದ ಚಿಕ್ಕಮಗಳೂರು ಕಡೆ ಆದರೆ ಹೋಗ್ತಾ ಇದ್ವಿ. ಫಸ್ಟ್ ಮಲ್ಪೆ ಬೀಚ್ಗೆ, ಮತ್ತೆ ಧರ್ಮಸ್ಥಳ ಸೈಡ್ ಆದರೆ ಹೋಗ್ತಿದ್ವಿ. ಫುಲ್ಲು ಇವಾಗ ನೈಟ್ ಜರ್ನಿ ಆದರೆ ಮಾಡೋಣ ಅನ್ಕೊಂಡಿದ್ವಿ. ಅಲ್ಲಿ ಅದಕ್ಕೋಸ್ಕರ ಇಲ್ಲಿ ನಾವಾದರೆ ದೊಡ್ಡಬಳ್ಳಾಪುರದಲ್ಲಿ ಒಂದು ಆಂಜನೇಯ ಸ್ವಾಮಿ ದೇವಸ್ಥಾನ ಹತ್ರ ನಿಲ್ಲಿಸ್ಬಿಟ್ಟು ಪೂಜೆ ಆದರೆ ಮಾಡ್ಕೊಂಡು ಹೋಗೋಣ ಅಂತ ಇಲ್ಲಾಂದ್ರೆ ನಿಲ್ಸಿದ್ವಿ ಸದ್ಯಕ್ಕೆ. ಇವಾಗ ಇಲ್ಲಿಂದ ಹೊರಡೋಣ ಬರ್ರಿ. ನನಗೂ ಗೊತ್ತಿಲ್ಲ ಚಿಕ್ಕಮಗಳೂರು
ಸ್ವಾಮಿ ಗುಡಿ ಹತ್ರ ಆದರೆ ಇವಾಗ ನಮ್ಮ ಗಾಡಿಗಳಿಗೆ ಪೂಜೆ ಆದರೆ ಇಲ್ಲಿ ಮಾಡಿಸ್ಕೊಂಡು ಬಿಡ್ತಾ ಇದ್ದೀವಿ ನೋಡಿ. ಎಲ್ಲ ರೈಡರ್ಸ್ ರೆಡಿಯಾಗಿ.
ಬಿಡೋಕ್ಕಿಂತ ಮುಂಚೆ ಆದ್ರೆ ಇವರು ಸೆಲ್ಫಿಲಾದ್ರೆ ತಗೋಬೇಕು ಅಂತ ಕೇಳಿದ್ರು, ಅದಕ್ಕೋಸ್ಕರ ತಗೊಳ್ರು ಅಂತ ನಾವಾದ್ರೆ ರೆಡಿ ಆಗ್ಬಿಟ್ವಿ.
ఎవడు ఎక్కడ పారు బాబు ఆటోగ్రాఫ్ వచ్చేది
ಫಾರ್ the first time Guru R one five ನ ನಾನು ಲಾಂಗ್ ರೈಡ್ಗೆ ತಗೊಂಡು ಹೋಗ್ತಿರೋದು. ನಂದು ಡ್ಯೂಕ್ ಇತ್ತು, ಆದ್ರೆ ನಮ್ಮ ಫ್ರೆಂಡ್ಸ್ಗೆ ಒಂದು ಬೈಕು ಕೇಳಿದ್ರು, ಯಾವ್ದಾನ ಒಂದು ಸಿಕ್ಕಿದ್ರೆ ಇಸ್ಕೋ ಎಲ್ಲನ ಅಂತ. ಆದ್ರೆ ನಾನು ಫ್ರೆಂಡ್ ಹತ್ರ ಇಂದ ಇಸ್ಕೋ ಬಂದೆ ಕಷ್ಟಪಟ್ಟು.
ಲೇ ಓನರ್ಗಳೆಲ್ಲ ಇಲ್ಲೇ ಇದಾರಲ್ವಾ, ಬಿಡ್ಲಿ ಅದಕ್ಕೂ.
ಇವಾಗಾದ್ರೆ ನನ್ನ ಡ್ಯೂಕ್ನ ಅವ್ರಿಗೆ ಸ್ವಲ್ಪ ಹೊತ್ತು ಕೊಟ್ಟು ನಾನು ಇವಾಗ ಆರ್ ಒನ್ ಫೈವ್ ನ ಓಡ್ಸೋಣ ಅಂತ ರೆಡಿ ಆಗಿದ್ದೀನಿ. ಇವಾಗ ಪೆಟ್ರೋಲ್ ಫಿಲ್ ಮಾಡಕ್ಕಾದ್ರೆ ಬಂದಿದೀವಿ. Let's go. Night journey ಅಂತೂ ಸಖತ್ತಾಗಿದೆ, ಯಾವುದೇ ಟ್ರಾಫಿಕ್ ಇಲ್ಲ. ನಮ್ ಬೆಂಗಳೂರಿನಾದ್ರೆ ಇವಾಗ ಗ್ಯಾಪ್ಸ್ಕೊಂಡ್ರೆ ತುಂಬಾ ಭಯ ಆಗುತ್ತೆ ಗುರು. ಸಖತ್ತಿದೆ, ಇವಾಗ ಪೀಸ್ಫುಲ್ ಆಗಿ ಹೋಗ್ತಾ ಇದೀವಿ ರೈಡ್ ಆದ್ರೆ.
ಏ
ಗುರು ಇವಾಗ ಬಂದಿದ್ದ ಸೌಂಡ್ ಏನಂತ ನಮ್ಗಂತೂ ಗೊತ್ತಾಗ್ತಿಲ್ಲ. ಟೋಲ್ ಹತ್ರ ಬಂದಿದ್ದು, ನಿಮ್ಗೆ ಏನಾದ್ರ ಗೊತ್ತಿದ್ರೆ ತಿಳ್ಸ್ಕೊಡಿ.
ಬ್ರೋ ಹುಷಾರಾಗಿ ಹೋಗ್ಬೇಕು, ಯಾರು ನನ್ನ ಹಿಡೀಲಿ, ನಾವು ಹುಷಾರಾಗಿ ಹೋಗ್ಬೇಕು. ಏನ್ ಗುರು ಇಷ್ಟು ದೊಡ್ಡ ಟ್ಯಾಂಕ್ ಇದು? ಏನ್ ಟ್ಯಾಂಕ್ ಇದು? ಆ ಟ್ಯಾಂಕ್ ಟ್ಯಾಂಕು ನಡ್ರಪ್ಪ. ಹೋಟ್ಲ್ ಸಿಕ್ತು ರಾತ್ರಿ ಹನ್ನೆರಡು ಗಂಟೆಯಲ್ಲಿ ಹೋಟ್ಲು. ಹಸುವಾಗ್ತಾ ಇದೆ. ಅಂಟಿ ಊಟ ಇದೆಯಾ? ಪರೋಟ
ರೈಸ್ ಇಲ್ವಾ? ರೈಸ್ ಇಲ್ಲ. ರೈಸ್ ಏನ್ರಿ?
ಪರೋಟ ಹಸಿದಾಗ ಅನ್ನ ಯಾವ ಸಿಕ್ಕಿದ್ರೆ ಅದೇ ಅನ್ನ.
అరవై డెబ్బై ఇలా అందరూ ఒకేసారిగా పదండి అంటే ఉరికి ఓడేస్తారు.
ಏಯ್ ಕಬಾಬ್ ಅಣ್ಣ, ಸ್ವಲ್ಪನೂ ರೈಸ್ ಇಲ್ವಾ?
ಒಂದು ರೈಸ್ ಇದೆ, ಒಂದು ವೈಟ್ ರೈಸ್ ಒಂದಿದೆ, ಎಲ್ಲರಿಗೂ ಅದೇ ಹಾಕ್ಬಿಡಿ ಸ್ವಲ್ಪ ಸ್ವಲ್ಪ, ಇಲ್ಲ ಅಂದ್ರೆ ಒಂದೇ ಒಂದು ರೈಸ್.
ಕೊಡಿ ಅಣ್ಣ, ಕೊಡಿ ಕೊಡಿ. ಓ ಅದೇ ಅದು ಅದು ಹಂಗೆ ಕೊಟ್ಬಿಡಿ, ನಾವು ಹಾಕ್ಕೊಂತೀವಿ.
ಹಾ, ನಾವು ಕೊಡ್ತೀವಿ.
Hi guys, how are you?
What serious ಅಲ್ಲ. Are you guys from India? ಅವರೇ ಹೆಲ್ಮೆಟ್ ಹಾಕಿಲ್ಲ.
ಒಬ್ಬರ ಹೆಲ್ಮೆಟ್ ಕಾಸಿಲ್ಲ ಬ್ರೋ, ಅದಕ್ಕೆ ಇವಾಗ ಇಟ್ಕೊಂಡ್ರೆ ನಮ್ಗೆ ಹಾಕ್ತಾರೆ.
Sir, why don't you wear helmet sir? ಒಳ್ಳೆ ಹೆಲ್ಮೆಟ್ ಲೇಸಿ. ಅವರೇ ಹೆಲ್ಮೆಟ್ ಹಾಕಿಲ್ಲ, ಮಿಕ್ಕಿ ಸಾರ ನೋಡಿತವ್ರೆ.
నేను పోతా ఉంటాను, నాకు చెప్తా ఉన్నాను.
Bye bye bro, bye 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 bye, let's go. Hi, ನಮಸ್ತೆ ಫ್ರೆಂಡ್ಸ್ ಎಲ್ಲರಿಗೂ. ನಾವಾದರೆ ಚಿಕ್ಕಬಳ್ಳಾಪುರದಿಂದ ಮಲ್ಪೆ ಬೀಚು ಡೈರೆಕ್ಟು, ಮಲ್ಪೆ ಬೀಚಿಂದ ಮತ್ತೆ ಧರ್ಮಸ್ಥಳಕ್ಕೆ ಹೋಗ್ತಾ ಇದ್ದೀವಿ ಬೈಕ್ ರೈಡಿಂಗಲ್ಲಿ. ಇಲ್ಲೊಂದು ಪ್ಲೇಸು ತುಮಕೂರಿನಲ್ಲಾದರೆ ಇವಾಗ ನಿಲ್ಸಿದ್ದೀವಿ. ಸಖತ್ ಸ್ವರ್ಗ ಗುರು. ನಮ್ಮ ದೇಶದಲ್ಲಿ ಪಾಪ್ಯುಲೇಷನ್ ತುಂಬಾ ಇರ್ಬೋದು, ಆದರೆ ಇಲ್ಲಿ ಎಷ್ಟು ಸೈಲೆಂಟಾಗಿ ಇದೆ ಅಂದರೆ ಈ ಜಾಗ ನೋಡಿ, ಈ ರೋಡು.
ಅಣ್ಣ ಮಚಾಗ ನಮಸ್ಕಾರ ಸರ್.
ಇವ್ನು ನೋಡಿ, ಚೋಟ ರೈಡರು, ಫ್ಯೂಚರ್ ಚೋಟ ರೈಡರ್ ಇವನು. ನೋಡಿ ಎಷ್ಟು ಸೈಲೆಂಟ್ ಆಗಿದೆ ರೋಡ್ ಅಂತ. ಆ ಪೆಟ್ರೋಲ್ ಬಂಕ್ ನೋಡಿ, ಒಬ್ಬರಿಲ್ಲ ಅಲ್ಲಿ ಕೂಡ. ಸಖತ್ ಕದರಾಗಿದೆ ಗುರು ಇದಂತೂ ನೋಡೋಕ್ಕೆ. ಇಷ್ಟು ಕ್ಲೀನ್ ಆಗಿದೆ ಅಂದರೆ ರೋಡ್ಸು, ಹೈವೇಸು. ವಾ ಬಾಪ್ರೆ,
ಒಂದು ಟ್ರಿಪ್ಪೇ ಅనిపిస్తుంది.
ನಾವು ಒಂದಿರೋದಲ್ಲ. ಇವಾಗ ಇಲ್ಲಿ ರೋಡ್ ಎಂಡ್ ಆಗಿದೆ ಅಲ್ಲ, ಅವರಲ್ಲೆಲ್ಲನ ರೋಡ್ ಇಲ್ಲ ಅಂತ ತೋರಿಸ್ಬೇಕು ತಾನೆ, ಏನಾರ ಬೋರ್ಡ್ ಹಾಕ್ಬಿಟ್ಟು.
ಹ್ಮ್ ಹ್ಮ್ ಏನ್ ಮಾಡಕ್ಕಾಗುತ್ತೆ ತೆಗಿ.
ಹೇಳ್ದಿರ ಕೇಳ್ದಿರ ಒಂದು ಪ್ಲೇಟ್ ಕೂಡ ಇಕ್ದಿರ ಅವರು ಈ ಥರ ಮಾಡಿದ್ದಾರೆ, ತುಂಬ ತಪ್ಪು. ಓ ಪರವಾಗಿಲ್ಲಪ್ಪೋ, ಕುದುರೆ ಥರ ಹತ್ತು ಬಿಡ್ತು ರೋಡ್ ಆದ್ರೆ.
ఏమయ్యా
అక్కడ ఒకటి ఇక్కడ ఒకటి కాలేజ్ తోసేద్దామా?
ఏ నాదంటే లే నాన్న క్వశ్చన్ దీంట్లో నూకే కదరా అప్ప.
ఏ వాడిని నిలు నిలుక పొమ్మనమ్మా.
దీంట్లో అయ్యాదిరా తోస్తే
పెట్రోల్ యాదంట్లో దాంట్లోనే అయిపోయింది.
పెట్రోల్ ఉంది, బాటిల్ ఆడుంది ఇప్పకే అందంట్లో ఉండయి.
పెట్రోల్ అయితే ఉండే ఇప్పే గంటలు ఇస్తావు.
అదే.
పైకి
ನಾವು ನಮ್ಮ ಫ್ರೆಂಡ್ಸು ನಾವೆಲ್ಲ ಸ್ವಲ್ಪ ತೆಲುಗುನ ಮಾತಾಡ್ತೀವಿ, ಅವಾಗ ಅವಾಗ ಮಿಸ್ಟೇಕ್ ಮರ್ತೋಗ್ಬಿಟ್ಟು ಆಗ ಮಾತಾಡಿದ್ದಕ್ಕೆ ಕ್ಷಮೆ ಇರಲಿ, ಯಾಕಂದ್ರೆ ನಮ್ಮೂರ್ ಕಡೆ ಎಲ್ಲರೂ ತೆಲುಗುನೇ ಮಾತಾಡ್ತಾರೆ. ನಾವಾದ್ರೆ ಇವಾಗ ಬೆಂಗಳೂರಿಗೆ ಬಂದು ಹಿಂಗ್ ಹಿಂಗ್ ಕನ್ನಡನೇ ಮಾತಾಡೋದು, ಬೇರೆ ಭಾಷೆನ ಮಾತಾಡಲ್ಲ ಬೆಂಗಳೂರಲ್ಲಾದ್ರೆ. ಬಟ್ ಊರಲ್ಲಿ ಹೋದ್ರೆ ಇವು ನಾವು ಮಾತ್ರ ನಮ್ಮೂರಲ್ಲಿ ಕನ್ನಡ ಮಾತಾಡಿದ್ರೆ ಇವ್ರು ಯಾರು ಗುರು ಈ ಥರ ಏನೋ ಬಿಲ್ಡಪ್ ಕೊಡ್ತಾರೆ, ಕನ್ನಡನೇ ಮಾತಾಡಬೇಕು, ನಮ್ಮೂರಲ್ಲಿ ಎಲ್ಲರೂ ತೆಲುಗು ಮಾತಾಡ್ತಾರೆ ಆ ಥರ
బ్రేక్ చేసుకోకూడదు, గేర్లు కేసేసి కుర్చీ తలకైనా గేర్ చేసుకోవాలి.
నువ్వు ముందుకు పద.
ಅನ್ಕೊಂಡ್ಬಿಡ್ತಾರೆ ಅಂದ್ಬಿಟ್ಟು ನಮ್ಮೂರಲ್ಲಿ ಏನು ಮಾಡೋಕ್ಕಾಗಲ್ಲ.
కుర్చీ తలకి గేర్ వేసుకోరే బ్రేక్ అనేది ఆలోచన.
ಇನ್ನು ಸ್ವಲ್ಪ ದಿನ ಹೋದ್ಮೇಲೆ ಒಂದು ಜನ್ರೇಷನ್ ಚೇಂಜ್ ಆದಮೇಲೆ ಅವರೇ ಚೇ ಅವರೇ ಕನ್ನಡವನ್ನ ಮಾತಾಡ್ತಾರೆ, ಏನು ಮಾಡೋಕ್ಕಾಗಲ್ಲ ಇದು. ಇವಾಗಾದ್ರೆ ಸದ್ಯಕ್ಕೆ ಯಾರೋ ಒಬ್ರ ಅಣ್ಣ ಅವ್ರಿಗೆ ಪೆಟ್ರೋಲ್ ಆಗೋಗಿ ನಿಂತೋಗಿದ್ದಾರೆ ಹೈವೇನಲ್ಲಿ.
ಏನು ಈಡು
ಪೆಟ್ರೋಲ್ ಬಂಕ್ ಪೆಟ್ರೋಲ್ ಬಂಕ್ ಆದ್ರೆ ಇನ್ನ ಒಂದು ಎಂಟು ಹತ್ತು ಕಿಲೋಮೀಟರ್ ಇದೆ ಅಂತೆ.
స్ప్లెండర్లో కొడితే అయ్యేది లాంగ్ వస్తుంది, లాంగ్ చిన్నది ಇಲ್ಲ.
ನೋಡೋಣ ನಾವು ಎಷ್ಟು ಪುಷಿಂಗ್ ಮಾಡ್ಕೊಂಡು ಅವ್ರನ್ನ ಪೆಟ್ರೋಲ್ ಬಂಕ್ ಸಿಗೋವರೆಗೂ ಹೋಗೋಣ ಅನ್ಕೊಂಡಿದೀವಿ. ನೋಡೋಣ, ನಮ್ಮ ಕೈಯಲ್ಲಾದ್ರೆ ಪೆಟ್ರೋಲ್ ಬಂಕ್ ಸಿಗೋವರೆಗೂ ಅವ್ರನ್ನ ಪುಷ್ ಮಾಡ್ಕೊಂಡು ಹೋಗ್ತೀವಿ.
ಯಾರು ನೋಡ್ಕೊಳಕ್ ಆಗಲ್ಲ ಇವ್ರು ಪೆಟ್ರೋಲ್ಗಳು.
ಅದೆಲ್ಲ ಪ್ರಾಬ್ಲಮ್ ಇಲ್ಲಿ. ಆ ಡ್ಯೂಕಲ್ಲಿ ತಳ್ಳಕ್ ಆಗಲ್ಲ ಅದು, ಅದೇ ವೆಯ್ಟು ನೋಡು, ಅದೆಷ್ಟು ಬರುತ್ತೆ, ಇಷ್ಟೇ ಗ್ಯಾಪ್ ಬರೋದು.
ಏ ಬ್ರೋ, ಡ್ಯೂಕಲ್ಲಿ ಏರ್ ಕಮ್ಮಿ ಇದೆ ಬ್ರೋ.
ಏಯ್ ಕರೆಕ್ಟಾಗಿ ಆಯ್ತು,
ಹೌದು ಬ್ರೋ, ಏರ್ ಚೆಕ್ ಮಾಡಬೇಕು ಬ್ರೋ ಬೆಳಗ್ಗೆ ನೋಡು.
ಕಡಿಮೆ ಆಗೈತೆ.
ಹಾಂ,
ಅಲ್ಲ ಗುರು, ಯಾವ ಸ್ಪೀಡಲ್ಲಿ ತಳ್ತಿದ್ದಾರೆ ನೋಡಿ ನನ್ನ ಫ್ರೆಂಡ್ ಆದ್ರೆ. ನನ್ನ ಡ್ಯೂಕಲ್ಲಿ ಇನ್ನೊಂದು ಗಾಡಿನ ಅವ್ರು ಪೆಟ್ರೋಲ್ ಆಗಿ ಹೋಗಿದೆ ಅಲ್ಲ, ಆ ಗಾಡಿನ ಎಷ್ಟು ಸ್ಪೀಡಲ್ಲಿ ತಳ್ಕೊಂಡು ಹೋಗ್ತಿದ್ದಾರೆ ನೋಡಿ. ಹೋಗ್ಲಿ ಹೋಗ್ಲಿ ಬೇಗ, ಆದ್ರೆ ಸೆಟ್ ಪೆಟ್ರೋಲ್ ಬಂಕ್ನ ಸಿಕ್ಬಿಡ್ಲಿ.
ಪೆಟ್ರೋಲ್ ಇದೆಯಲ್ಲ ಕೇಳ್ತಾರೆ ಗುರು ಅವರು. ಪೆಟ್ರೋಲ್ ಇಲ್ಲಿ ಖಾಲಿ ಆಯ್ತಂತೆ. ಬಂಕಾದ್ರೆ ಇನ್ನು ಏಳು ಕಿಲೋಮೀಟ್ರ್ ಎಂಟು ಕಿಲೋಮೀಟ್ರ್ ಐತಂತೆ. ಯಾವ್ದಾನ ಅಂಗಡಿಗೆ ಕೇಳಿದ್ರೆ ಕೇಳ್ತಾರೆ, ನೋಡೋಣ.
ఓ నువ్వా? ఏ
ಒಂದಾ
ఏదికి నిలిపిడేది
నూరు కిలోమీటర్లు తోల్లాపూర్ కదండ్రా.
ಗಾಯ್ಸ್, ಎಷ್ಟು ಸಖತ್ತಾಗಿದೆ ಗುರು ಇದು ನೋಡಕ್ಕಂತೂ. ವಾವ್. ಏ ಏನ್ ಗುರು ಇಷ್ಟೊಂದು ಇಲ್ಲಿ?
ಓ ಇಷ್ಟೊಂದು ಐತೆ ಗುರು. ಅದೇನಂತ ಗೊತ್ತಾ ಗುರು ಕನ್ನಡದಲ್ಲಿ ಏನು ಅದೇನಂತ?
ಏನೋ ಇದ್ರ ಹೆಸ್ರೇನು? ಏನೋ ಇದ್ರ ಹೆಸರು?
ಏಯ್
ఏ హాస్పిటల్ ఆన్ చేయరా.
ನಮಸ್ತೆ. ಆಕ್ಚುಲಿ ನಾವು ಇವಾಗ ಎಂಟರ್ ಆಗಿದ್ದೀವಿ ಚಿಕ್ಕಮಂಗ್ಳೂರ್ನ ಫಾರೆಸ್ಟ್ ಏರಿಯಾಗೆ. ನೋಡೋಣ ಯಾವ್ದಾದ್ರು ಪ್ರಾಣಿ ಸಿಗುತ್ತೇನೋ ನಮ್ಗೆ.
చెప్తాను, లైట్ ఆన్ చేయి.
ಕಾಫಿಯನ್ನ
ఇది
ಕಾಫಿ ನಾಡು ಚಿಕ್ಕಮಂಗ್ಳೂರಿಗೆ ಸ್ವಾಗತ ಸುಸ್ವಾಗತ.
ఎలా Tea coffee.
It's time to tea break.
ವಾ.
ಆ ಒಂದೊಂದಲ್ಲಣ್ಣ ಇವ್ರು ಹಿಂಸೆ ಕೊಡೋದು ನನಗೆ.
Krishna, thank you for welcoming Chikkamagaluru. Hara Hara Mahadeva.
ಅಂತೂ ಇಂತೂ ನೈಟ್ ಜರ್ನಿ ಆದ್ರೆ ಕಂಪ್ಲೀಟ್ ಮಾಡಿದ್ವಿ. ಇವಾಗ ಮಾರ್ನಿಂಗ್ ವೈಬು, ಮಾರ್ನಿಂಗ್ ಆಗುವಷ್ಟರೊಳಗಡೆ ನಾವು ಚಿಕ್ಕಮಂಗ್ಳೂರ್ಗಾದ್ರೆ ಬಂದ್ಬಿಟ್ವಿ ಗುರು. ಮಾರ್ನಿಂಗ್ ವೈಬ್ ಆದ್ರೆ ಸಖತ್ತಾಗಿದೆ. ಇಲ್ಲಿ ತುಂಬಾ ಮಳೆ ಬೀಳ್ತಾ ಇತ್ತಲ್ವಾ, ಅದಕ್ಕೆ ಹೆವಿ ಹೆವಿ ತುಂಬಾ ಹಸಿರು ಹಚ್ಚ ಹಸಿರಾಗಿದೆ ಇದು ನೋಡಕತ್ಕು. ರೋಡ್ಗಳು ರೋಡ್ಗಳ ಪಕ್ಕದಾಗೆ ಇರೋ ನೋಡಿ ಎಷ್ಟು ಸಖತ್ತಾಗಿದೆ ಅಂತ. ನೋಡಿ ಯಾವ ತರ ಇದೆ ಕರ್ನಾಟಕದ ಸ್ವರ್ಗದ ಊರು ಅಂದ್ರೆ ಇದೆ ಗುರು ಚಿಕ್ಕಮಗಳೂರು. ಯಾವ ನಾನು ಈ ತರ ಇರುತ್ತೆ ಅಂತ ಅನ್ಕೊಂಡಿರ್ಲಿಲ್ಲ ಕನಸಲ್ಲಿ ಗುರು ಚಿಕ್ಕಮಗಳೂರು. ಯಥೇಚ್ಛವಾಗಿ ಬೆಳೆದಿರುವಂತಹ ಮರಗಳು, ಎತ್ತರಕ್ಕೆ ಬೆಳೆದಿರುವಂತಹ ಮರಗಳು, what A wonderful. ಅದಕ್ಕೆ ಹೇಳೋದು ಗುರು, ಎಷ್ಟು ಸ್ವಲ್ಪ ಸಂಪಾದನೆ ಮಾಡ್ತಾರೆ, ಮಾಡ್ರು ಕೂಡ ಇಷ್ಟು ನೆಮ್ಮದಿ ಸಿಗಲ್ಲ. ನೆಮ್ಮದಿ ಅಂದ್ರೆ ನಾವು ನೆಮ್ಮದಿ ಸಿಗ್ಬೇಕು ಅಂದ್ರೆ ಬರೀ ಟ್ರಾವೆಲ್ ಮಾತ್ರ ಟ್ರಾವೆಲ್ ಮಾಡಿದ್ರೆ ಮಾತ್ರನೇ ಅದು ನಮ್ಗೆಲ್ಲ ನೆಮ್ಮದಿ ಸಿಗೋದು. ನೋಡ್ತಾ ಇದ್ರೆ ನಿಂಗೆ ಎಷ್ಟೇ ಬೇಜಾರಿದ್ರು ಒಂದ್ಸತಿ ಟ್ರಾವೆಲ್ ಮಾಡಿ ನೋಡು, ಅದೆಲ್ಲ ಸೈಲೆಂಟ್ ಆಗಿ ಹೋಗ್ತೀಯ, ಮತ್ತೆ ಪೀಸ್ಫುಲ್ ಆಗಿ ಹೋಗ್ತೀಯ. ಇಂಥ ಮೆಮೊರೀಸ್ನ ಇಟ್ಕೊಂಡು ಎಂಜಾಯ್ ಮಾಡ್ತೀಯ ಲೈಫ್ನಲ್ಲಿ ಅಂತ ಹೇಳಕ್ ಇಷ್ಟಪಡ್ತೀನಿ ಗುರು. ಎಷ್ಟು ಸಖತ್ತಾಗಿದೆ ಊರುಗಳು. ಇನ್ನೂ ಸದ್ಯಕ್ಕೆ ಇಲ್ಲಿ ಬೆಂಕಿ ಮನೆಗಳಾದ್ರೆ ಇದಾವೆ ಚಿಕ್ಕಮಂಗ್ಳೂರಿನಲ್ಲಿ. ವಾವ್, ಬೆಂಕಿ ಮನೆಗಳಲ್ಲಿ ನಮ್ ಕಡೆ ನಾನು ರಿಕ್ವೆಸ್ಟ್ ಮಾಡೋದೇನೆಂದ್ರೆ ಜಸ್ಟ್ ನಂಗೆ ಸಪೋರ್ಟ್ ಮಾಡಿ ಅಷ್ಟೇ. ಒನ್ ಸಬ್ಸ್ಕ್ರೈಬು ಒನ್ ಫಾಲೋ ಮಾಡೋದ್ರಿಂದ ನನಗೆ ಇನ್ನೂ ಟ್ರಾವೆಲ್ ಮಾಡ್ಬೇಕಂತ ಮೋಟಿವೇಶನ್ ಸಿಗುತ್ತೆ ಅಷ್ಟೇ ಗುರು.
ಸ್ವರ್ಗದಂತಹ ರಾಜ್ಯ ನಮ್ಮ ಕರ್ನಾಟಕ ಗುರು. ಸಖತ್ ಸಖತ್ತಾಗಿದೆ ನೋಡಿ, ಎತ್ತರಕ್ಕೆ ಬೆಳೆದ್ಬಿಟ್ಟಿದ್ದಾವೆ ಮರಗಳು ಅಂದ್ರೆ. ವಾವ್, ಇನ್ನೂ ಏನೇನು ನೋಡ್ತೀನೋ ಲೈಫಲ್ಲಿ ನನಗೆ ಗೊತ್ತಿಲ್ಲ. But definitely one day I will win every one hearts. ವಾ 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 ವಾ, Chikkamagaluru is the beautiful beautiful place ಗುರು. ಬಾ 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 ಸ್ನೇಹಿತರೆ, ಚಿಕ್ಕಮಗಳೂರು ಈ ಥರ ಇದೆ ಅಂತ ನನಗಾದ್ರೆ ಇವಾಗ ಗೊತ್ತಾಗಿದ್ದು. ಸಖತ್ತಿದೆ ಗುರು. ವಾ, ಹೇ ಗುರು ನಮಸ್ತೆ. ನೀನು ದುಡ್ಡು ಮಾಡೋ ದುಡ್ಡು ಮಾಡದೇ ಇರೋ, ಆದರೆ ನೀನು ಸುತ್ತದೆ ಹಂಗೆ ಹೊಲ್ಟೋದ್ರೆ ತುಂಬ ತುಂಬ ಬೇಜಾರು ಗುರು. ಚಿಕ್ಕಮಗಳೂರು ಎಷ್ಟು ಸ ವಾವ್ ನೋಡಿ, ಎಲ್ಲ ಕಾಫಿ ಗಿಡಗಳು ಇವು.
మా నుండి మంజు చూడు ఎంత కిందకు వస్తా ఉంది అని.
ನಮ್ಮೂರ್ನಾಗೆ ಬೈಕ್ ರೈಡರ್ಸ್ ಬಂದ್ರೆ ನಾವು ಅವ್ರಿಗೆಲ್ಲ ಬಾಯ್ ಮಾಡ್ತಿದ್ವಿ ಚಿಕ್ಕವಾಗಿದ್ದಾಗ.
ಕಾಫಿ ಗಿಡಗಳು ನೋಡಿ,
ನಾವ್ ಯಾವಾಗಪ್ಪ ಈ ತರ ಹೋಗೋದು ಅಂತ ಒಂದು ಕನಸು ಕಂಡಿದ್ವಿ.
ಇವೇ ನೋಡಿ ಕಾಫಿ ಹಣ್ಣು, ಇನ್ನು ಹಸಿದೆ ಹಸಿದು.
ಆದ್ರೆ ಇವತ್ತು ಅದು ನೆರವೇರ್ತಾ ಇದೆ, ನೆರವೇರಿದೆ ಕೂಡ.
ವಾವ್, ಎಷ್ಟು ಸಖತ್ತಾಗಿದೆ ಗುರು.
ಇಷ್ಟು ಲಾಂಗ್ ರೈಡ್ ಬಂದಿರೋದು ತುಂಬಾ ಖುಷಿ ಆಗ್ತಿದೆ. ಬಟ್ ಇದುವರೆಗೂ ನಾನು ತುಂಬಾ ದುಡ್ಡ ಸಂಪಾದನೆ ಮಾಡಿದೀನಿ, ಖರ್ಚು ಕೂಡ ಮಾಡಿದೀನಿ ಮಾಡಿದೀನಿ ಅಶ್ ಆದ್ರೆ ಈ ರೈಡ್ ಬಂದು ಎಂಜಾಯ್ ಮಾಡ್ತಾ ಇದೀನಲ್ವಾ, ಇಷ್ಟು ಖುಷಿ ಯಾವತ್ತೂ ಸಿಕ್ಕಿಲ್ಲ ಗುರು. ಇನ್ನು ಮುಂದೆ ರೈಡ್ನ ಮಾಡ್ತಾ ಇರೋಣ, ತಿಂಗ್ಳಿಗೆ ಒಂದ್ಸರಿ ಇಲ್ಲಾಂದ್ರೆ ಒಂದೂವರೆ ತಿಂಗ್ಳಿಗೆ ಒಂದ್ಸರಿ. ಕಮ್ ಬರೀ ಬೈಕ್ ರೈಡೇ. ನಾನು ಸೈಕಲಲ್ಲಿ ರೈಡ್ ಮಾಡ್ಬೇಕು ಅನ್ಕೊಂಡಿದ್ನಲ್ಲ, ಸೈಕಲಲ್ಲಿ ರೈಡ್ ಮಾಡಿದ್ರೆ ಭಾರತ ದೇಶ ಸುತ್ತೋದು ತುಂಬಾ ಕಷ್ಟ ಇದೆ. ಅದಕ್ಕೋಸ್ಕರ ಬೈಕು, ಟ್ರೈನು, ಬಸ್ಸು ಇವು ಮೂರರಲ್ಲಿ ಯಾವ್ದಾದ್ರು ಒಂದಾಗಿ ಸೆಲೆಕ್ಟ್ ಮಾಡ್ಕೊಂಡು ಸುತ್ತಾನೆ ಇರ್ತೀನಿ.
ಬಾ ಬಾ ಬಾ, ಹಲಸಿನ ಮರ ಇದು.
ಇಡೀ ದೇಶ ಎಲ್ಲ ನೋಡೋವರೆಗೂ ಬಿಡಲ್ಲ ಅಂತ ಶಪಥ ಮಾಡ್ತಾ ಇದ್ದೀನಿ.
ಇಲ್ಲಿ ನೋಡಿ ಒಂದು ಕಣಿವೆ ಗುರು, ಎಷ್ಟು ಸಖತ್ತಾಗಿದೆ ಕಣಿವೆ.
ನಿಮಗೂ ಕೂಡ ಎಲ್ಲ ಪ್ಲೇಸಸ್ನ ಎಕ್ಸ್ಪ್ಲೋರ್ನ ಮಾಡ್ತೀನಿ, ನೀವು ಜಸ್ಟ್ ಸಪೋರ್ಟ್ ಮಾಡಿದ್ರೆ ಸಾಕು.
ಅದಕ್ಕೆ ಅದಕ್ಕೆ ಟ್ರಾವೆಲ್ ಅಂದರೆ ನನಗೆ ಅಷ್ಟಿಷ್ಟ ಗುರು. ನೀವೆಲ್ಲ ನೋಡ್ತಿದ್ದೀರಾ ಚಿಕ್ಕಮಂಗ್ಳೂರಿನ ಕಾಫಿ ತೋಟ. ತೋಟದಲ್ಲಾರೆ ಯಾರೂ ಇಲ್ಲ, ನಾನಾದರೆ ಕದ್ದು ಮುಚ್ಚಿ ವಿಡಿಯೋ ಮಾಡ್ತಾ ಇದ್ದೀನಿ. ಓನರ್ ಬಾ ಬಾ ಗ್ರೀನರಿ ಗುರು, ಫಸ್ಟ್ ಟೈಮ್ ನೋಡ್ತಾ. ಬಾ ಬಾ ಬಾ.